ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಯಜಮಾನ್ರೆ ನಮಸ್ತೆ.
ಹಾಂ ನಮಸ್ತೆ ಹೇಳ್ರಿ.
ನನ್ನ ಹೆಸರು ಹರ್ಷದ್ ಅಂತ ಹೇಳಿ, Aru Arfa pet vlog YouTube ಚಾನಲಿಂದ ನಾನು ನಿಮ್ಮ ಊರಿಗೆ ಬಂದಿದ್ದ ಉದ್ದೇಶ ಇಷ್ಟೇ.
ಹಾಂ ಹಾಂ ಹಾಂ
ತುಂಬ ಚಂದವಾಗಿ ನೀವು ಹೈನುಗಾರಿಕೆ ಮಾಡ್ತಾ ಇದ್ದೀರಿ, ಪಶುಸಂಗೋಪನೆ ಮಾಡ್ತಾ ಇದ್ದೀರಿ ಅಂತ ತುಂಬ ಜನ ಹೇಳಿದರು.
ಹಾಂ ಹೌದು ಸರ್.
ಆ ಕಾರಣಕ್ಕೆ ನಿಮ್ಮ ಹತ್ರ ನಾನು ಹುಡ್ಕೊಂಡು ಬಂದೆ.
ಹಾಂ,
ನಮ್ಮ ಚಾನಲ್ಗೆ ನಿಮ್ಮ ಹೆಸರು ಸ್ವಲ್ಪ, ನಿಮ್ಮ ವಿವರ ಡೀಟೇಲ್ಸ್ ಹೇಳಿ ಸ್ವಲ್ಪ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಚಂದ್ರಪ್ಪ ಅಂತ ಸರ್, ಮಿಟ್ಲಕಟ್ಟೆ ಊರ ಹೆಸರು.
ಹಾಂ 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 ಹಾಂ
ನಾವು ನಾವು ಅರವತ್ತು ವರ್ಷದಿಂದ ಇದೇ ಕೆಲಸನ ಮಾಡ್ತಾ ಬಂದಿದ್ದೇವೆ ಸರ್. ನಾವು ಅರವತ್ತು ವರ್ಷ ಆಯ್ತು ಸರ್ ಈಗ ಅಲ್ಲಿ.
ಅರವತ್ತು ವರ್ಷದಿಂದ ಎಮ್ಮೆ ಸಾಕಾಣಿಕೆ. ಹಾಂ ಹಾಂ ಹಾಂ
ಹಂಗಾಗಿ ಮಾಡ್ತಾ ಬಂದದ ಸರ್ ನಾವು.
ಹಾಂ
ನಮಗೆ ಒಳ್ಳೇದಾಗೈತಿ, ಕರ ಮರಿ ಹೆಚ್ಚಿಗೆ ಆಗ್ತದವು.
ಹಾಂ ಹಾಂ ಹಾಂ
ಹಿಂಗೆಲ್ಲ ಆಗಿ ಭಾಳ ಚೆನ್ನಾಗೈತೆ ಸರ್ ನಮಗೆ.
ಹೌದಾ?
ಹಾಂ,
ಎಮ್ಮೆಗಳ ಸಾಕಾಣಿಕೆ ಎಷ್ಟು ಎಮ್ಮೆಗಳಿಂದ ಆರಂಭ ಮಾಡಿದ್ರಿ ಅಥವಾ ಹಸುಗಳಿಂದ ಆರಂಭ ಮಾಡಿದ್ರಿ ನೀವು?
ಇಲ್ಲ ಸರ್, ನಾವು ಹಸುವಿಂದ ಏನು ತಗಂದಿಲ್ಲ ನಾವು.
ಹಾಂ ಹಾಂ
ಬರೀ ಎಮ್ಮಿಂದ ನಮ್ಮ ಅಜ್ಜಾರ ಕಾಲದಿಂದನೇ ಎಮ್ಮೆ ಇದ್ಕಂತೇ ಬಂದವು.
ಹಾಂ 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 ಹೌದಾ?
ಅಲ್ಲಿಂದನೇ ಸುಮ್ಮ ಒಂಥರ ನಡ್ಕಂತನೇ ಹೋಗ್ತದೆ ಸರ್.
ಈ ನಿಮ್ಮ ಅನುಭವದಲ್ಲಿ ಎಮ್ಮೆ ಸಾಕಾಣಿಕೆ ಒಳ್ಳೇದಾ, ಹಸುಗಳ ಸಾಕಾಣಿಕೆ ಒಳ್ಳೇದಾ?
ಹಾಂ, ಇಲ್ರಿ, ನಮಗೆ ಅದು ಎಮ್ಮೆ ಹಿಡಿಸಿಬಿಡತ್ತೆ.
ಹಾಂ ಹಾಂ
ಎಮ್ಮೆ ನಮಗೆ ಅವು ಎಲ್ಲಿ ಬಿಟ್ಟರು ಮೇದ್ ಬರ್ತಾವೆ, ಕೆಸರ ಪಸರ ಎಲ್ಲ ಹೋಗಿ ಮೇಯ್ತಾವ ಸರ್.
ಹಾಂ ಹೌದಾ?
ಹಂಗಾಗಿ ನಾವು ಎಮ್ಮೆನ ಅಪೇಕ್ಷೆ ಪಡ್ತೇವೆ ಮೇಡ್ರಿ. ಹಾಂ,
ಅಂದಾಗೆ ಆರಂಭದಲ್ಲಿ ಎಷ್ಟು ಎಮ್ಮೆಗಳು ತಂದ್ರಿ ನೀವು ಸಾಕಾಣಿಕೆ?
ನಾವು ಎಮ್ಮೆ ಒಂದೇ ತಂದಲ್ಲ ಸರ್, ನಮ್ಮ ಅಜ್ಜರ ಕಾಲದಾಗ ನಾವು ನಾವೇ ಏನೋ ಮಾರ್ತಾ ಇದಾವೆ.
ಹಾಂ ಹಾಂ ತಂದಿಲ್ಲ.
ಎಮ್ಮೆ ಅಂತ ನಾವು ಯಾವತ್ತಿಗೆ ತಂದಿಲ್ಲ ನಾವು. ಹಂಗ ಕರುಗಳು ದೊಡ್ಡವಾಗ್ತಾ ಬರ್ತಾವೆ, ಹಂಗೆ ನಾವು ಮತ್ತೆ ಅವು ಗಬ್ಬ ಆದಗಟ್ಟಿಗೆ ಹಿಂಡ್ಕೊಂತವಿ, ಮತ್ತೆ ವಯಸ್ಸಾದ್ರೆ ಮಾರ್ತವೆ, ಎಲ್ಲ ನಮ್ನೇನು ಮಾಡ್ತಾಯಿದ್ದೀರಿ ನಾವು.
ಹಾಂ ಹಾಂ ಹಾಗೆ ಯಜಮಾನ್ರೆ, ಎಷ್ಟು ಎಮ್ಮೆಗಳು ಸದ್ಯ ಹಾಲು ಕೊಡ್ತಿದಾವೆ ಈಗ?
ಹಾಂ, ಈಗ ಮೂರು ಹಾಲು ಕೊಡ್ತಾವೆ ಸರ್, ನಾಲ್ಕು ಗಬ್ಬದವ್ರಿ ಈಗ.
ನಾಲ್ಕು ಗಬ್ಬಿದಾವೆ.
ಹಾಂ, ನಾಲ್ಕು ಗಬ್ಬದವು.
ಹಾಂ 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 ಮೂರು ಎಮ್ಮೆ ಅಂತ ಹೇಳಿದ್ರೆ ಒಂದು ಎಮ್ಮೆಯಿಂದ ಎಷ್ಟು ಹಾಲು ಉತ್ಪಾದನೆ ಆಗುತ್ತೆ ಬೆಳಿಗ್ಗೆ ಮತ್ತು ಸಂಜೆ?
ಬೆಳಗ್ಗೆ ಒಂದು ಮೂರು ಲೀಟ್ರ್ ಹಿಂಡ್ತತೆ, ಸಾಯಂಕಾಲ ಒಂದು ಎರಡು ಲೀಟ್ರ್ ಕೊಡ್ತೈತ್ರಿ ಅದು.
ಹ್ಞೂ ಹ್ಞೂ
ನಾವು ತಿಂಡಿ ಗಿಂಡಿ ಏನು ಇಡಲ್ಲ ಅವಕ್ಕೆ, ಬರೀ ಹಸಿ ಹುಲ್ಲು ಮೇಯ್ಸೋದು, ಮುಸ್ರಿ ಅದನ್ನ ಕುಡಿಸ್ತೇವೆ.
ಐದು. ಹಾಂ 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 ಓಕೆ.
ಹಂಗಾಗಿ ನಮಗೆ ಅದೇ ಚೆನ್ನಾಗಾಗೈತೆ ರೀ ಅದು.
ತುಂಬ ಜನ ಅದು ಮುಸ್ರೆ ಹೆಚ್ಚು ಹಸುಗಳಿಗೆ ಎಮ್ಮೆಗಳಿಗೆ ಕುಡಿಸ್ತಾರೆ.
ಹಾಂ, ಹೌದು.
ಆಮೇಲೆ ಅದು ಮುಸ್ರೆನ ನಾವು ಒಂದಿನ ಇಟ್ಟು ಇನ್ನೊಂದು ದಿನ ಕುಡಿಸ್ತೀವಲ್ಲ, ಅದಕ್ಕೆ ಆರೋಗ್ಯ ಹಾಳಾಗಲ್ಲ ಎಮ್ಮೆಗಳದ್ದು?
ಇಲ್ರಿ, ಒಂದಿನ ಒಂದು ದಿವ್ಸಕ್ಕೆಲ್ಲ ಏನೂ ಆಗಲ್ಲ.
ಹಾಂ ಹಾಂ
ಏನೋ ಮೂರ್ನಾಲ್ಕು ದಿನ ಇದ್ರೆ ಸ್ಮೆಲ್ ಬರ್ತೈತೆ ರೀ ಅದು.
ಹಾಂ ಹಾಂ
ಮೂರ್ನಾಲ್ಕು ದಿನ ಇದ್ರೆ ಸ್ಮೆಲ್ ಬರ್ತೈತಿ. ನಾವು ಆದ್ರೆ ಎರಡು ಮೂರು ದಿನದಾಗ ಕುಡ್ಸಲ್ಲ, ಹಂಗೆ ದಿವಸ ದಿವಸ ಕುಡಿಸ್ತಾ ಅದು.
ಹಾಂ ಹಾಂ ಒಳ್ಳೇದು. ಯಾಕಂದರೆ ಅದು ಸ್ಮೆಲ್ ಬಂದಿದ್ದು ನೀವು ಅದು ಕುಡಿಸಲ್ಲ.
ಇಲ್ಲ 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 ಇಲ್ಲ.
ಹಾಂ. ಮತ್ತೆ ಒಣ ಮೇವು ಯಾವಾಗ ಹಾಕ್ತೀರಿ, ಹಸಿವು ಮೇವು ಯಾವಾಗ ಹಾಕ್ತೀರಿ?
ಒಣ ಮೇವು ಹಗಲೆಲ್ಲ ಹಸಿ ಮೇವು ಮೇಯ್ಸ್ತಾವೆ ರೀ, ರಾತ್ರಿ ಒಣ ಮೇವು ಹಾಕ್ತೇವೆ.
ಹ್ಞೂ ಹ್ಞೂ ರಾತ್ರಿ ಒಣ ಮೇವು.
ಹ್ಞೂ, ಹಗಲೆಲ್ಲ ಮೇಯ್ದು ಬರಕ್ಕೆ ಹೋಕ್ಕವು ಅಡವ್ಯಾಗ, ರಾತ್ರಿಗೆ ಒಣ ಮೇವು ಹಾಕ್ತಾರೆ.
ಹಾಂ. ಈಗ ನೀವು ಎಮ್ಮೆಗಳಿಗೆ ಹಾಲು ಕರಿತೀರಲ್ಲ, ಅದನ್ನ ಮಿಷಿನ್ ಯೂಸ್ ಮಾಡ್ತೀರಾ ಅಥವಾ ಕೈಯಿಂದನಾ?
ಇಲ್ಲ ಇಲ್ಲ ಇಲ್ಲ, ಮ ಕೈಲೇ ಕರಿತೇವೆ ರೀ, ಕೈಲೇ ಕರಿತೇವೆ.
ಕೈಲೇ ಕರಿತೀರಿ. ಯಾಕಂದ್ರೆ ಈಗ ತೊಟ್ಟು ತುಂಬ ಗಟ್ಟಿ ಬರುತ್ತೆ, ರಫ್ ಆಗಿ ಬರುತ್ತೆ, ಹಂಗಾಗಿ ಬೆರಳು ನೋವು ಬರುತ್ತೆ ಅಂತ ತುಂಬ ಜನ.
ಹಾಂ, ಅಂತಾರೆ ಅಂತಾರೆ.
ಇಷ್ಟೊಂದು ಎಮ್ಮೆಗಳು ಇದಾವಲ್ಲ, ಈಗ ಸದ್ಯ ಮೂರು ನಾಲ್ಕು ಹಾಲು ಕೊಡ್ತಿದ್ದಾವೆ, ನಂತರ ಜಾಸ್ತಿ ಆದ ನಂತರನೂ ನೀವು ಕೈಯಿಂದನೇ ಹಾಲು ಕರೀತೀರಿ?
ಹೌದು, ಹಾಂ, ಅಷ್ಟು ಇಬ್ಬರು ನಮ್ಮ ಹೆಣ್ಮಕ್ಳು ನಾವು ಇಬ್ಬರು ಸೇರಿ ಕರೆದು ಬಿಡ್ತಾರೆ ಸರ್.
ಒಟ್ಟು ಕುಟುಂಬದವರೆಲ್ಲ ಸೇರಿ ಮಾಡ್ತೀರಿ?
ಹಾಂ, ಹೌದು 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 ಒಬ್ಬರೇ ಮಾಡೋಕ್ಕಾಗಲ್ಲ, ಇಬ್ಬರು ಸೇರಿ ಮಾಡ್ತಾರೆ.
ಆಗಲ್ಲ ಆಗಲ್ಲ. ಈಗ ನೀವು ನೀವು ಇಲ್ಲದ ಟೈಮಲ್ಲಿ ಅತಿ ಹೆಚ್ಚು ಕುಟುಂಬದವರು ನಿಮಗೆ ಹೆಲ್ಪ್ ಸಹಾಯ ಮಾಡ್ತಾರೆ.
ಹಾಂ, ಹೌದು, ಮಾಡ್ತಾರೆ ಮಾಡ್ತಾರೆ. ಹೌದು.
ಆಳು ಕಾಳುಗಳು ಏನಾದರೂ?
ಇಲ್ಲ ಇಲ್ಲ, ಯಾರಿಲ್ಲ, ನಾವು ಮನೆಯವರೇ ಮಾಡ್ತಾರೆ.
ನೀವು ಮನೇಲೇ ಮಾಡ್ತೀರಿ.
ಹೌದು. ಒಂದು ಎಮ್ಮೆ ಮೊನ್ನೆ ತೀರ್ಕೊಂಬಿಡ್ತು ಸರ್ ಅದು.
ಅಯ್ಯೋ ಹೌದಾ? ಯಾಕೆ?
ಹಾವು ಕಡ್ದ್ಬಿಡ್ತು ಸರ್, ಉರ್ಮಂಡ್ಲಾವು ಅಂತ.
ಹಾಂ ಹಾಂ, ಊರ್ ಮಂಡ್ಲ.
ಉರ್ಮಂಡ್ಲಾವು.
ಹ್ಞೂ.
ಆದರೂ ನಾವು ಡಾಕ್ಟ್ರನ್ನ ನೋಡಿದ್ವಿ, ಡಾಕ್ಟ್ರ್ ನಮ್ಮ ಟೈಮಿಗೆ ಸರಿ ಸಿಗಲಿಲ್ಲ.
ಹಾಂ ಹಾಂ ಹಾಂ.
ಅದು ರಾತ್ರಿ ಸಾಯಂಕಾಲ ನಾಲ್ಕು ಗಂಟೆಗೆ ಕಡ್ದು ತಿರುಗಿ ಬೆಳಗ್ಗೆ ಒಂಬತ್ತು ಗಂಟೆ ಸಿಕ್ಕರು ನಮಗೆ.
ಅಯ್ಯೋ
ಅಷ್ಟೊತ್ತಿಗೆ ಅದು ವಿಷ ಎಲ್ಲ ಮೈಯಾಗೇರಿ ತಿರ್ಗಿ ನಲವತ್ತೈವತ್ತು ಸಾವಿರ ರೂಪಾಯಿ ಎಮ್ಮೆ ಸರ್ ಮಣಕ.
ಹೌದಾ? ಮಣ್ಕನಾ?
ಹೌದು ಹೌದು, ಚಚ್ಚಲ್ ಮಣಕ ಗಬ್ಬತ್ತು.
ಈ ಥರ ತುಂಬ ಆಗ್ತಾವಲ್ಲ ಈಗ ಹಸುಗಳ ಅಥವಾ ಎಮ್ಮೆಗಳಲ್ಲಿ ಈ ಥರ ಹಾವು ಕಚ್ಚಿ ಈ ಥರ ಸಾವಾಗೋದು ಜಾಸ್ತಿ. ಅದಾಗೆ ಅದು ಸಾವಾಗೋದು ತುಂಬ ಕಡಿಮೆ ಕಡಿಮೆ ಕಡಿಮೆ.
ಹೌದು ಹೌದು, ಏನೋ ಅಪರೂಪಕ್ಕೆ ಕಚ್ಚಿ ಬಿಡ್ತಾರೆ ಅವು, ತುಳ್ದಿರ್ತತಿ ಇದು ಹೋಗಿ ಅವು ಆಮೇಲೆ ಕಚ್ಚಿ ಬಿಡ್ತದೆ.
ಹೌದೌದು. ನೀವು ಹೊಲದಲ್ಲಿ ಮೇಯಿಸ್ತೀರೇನೋ ಕರೆದೋಗಿ ಮೇಯಿಸ್ಕೊಂಡು ಬರ್ತೀರ ಹಾಗೆ.
ಹೌದು ಹೌದು, ಮೇಯ್ಸ್ತದೆ ಸರ್. ಹೌದು ಹೌದು.
ಇವು ಎಮ್ಮೆಗಳಿಗೆ ಯಾವ ಥರದ ಕಾಯಿಲೆಗಳು ಹೆಚ್ಚಾಗಿ ಬರುತ್ತೆ ಯಜಮಾನ್ರ?
ಎಮ್ಮೆ ನಾನೀಗ ಅರವತ್ತು ವರ್ಷದ ಸರ್ವಿಸ್ನಾಗ ನಮ್ಮ ಎಮ್ಮಿಗೆ ಯಾವ ಕಾಯಿಲೆನೂ ಬಂದಿಲ್ಲ ಸರ್.
ಹಾಂ, ಕಾಯಿಲೆ ಬಂದಿಲ್ಲ.
ಯಾವ್ಯಾವ ಹಿಂಗೆ ಕೆಚ್ಚಲು ಬಾವಿಲ್ಲ, ಜ್ವರ ಇಲ್ಲ, ಏನೇನೇನು ತಾಕಿಲ್ಲ ಸರ್.
ಹಾಂ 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 ಹಾಂ.
ಮೊನ್ನೆ ಹಾವು ಕಡ್ದಷ್ಟೇ ಮತ್ತೆ ಒಂದು ಸಾಯ್ತು ಸರ್.
ಹೌದು, ಇದು ಕೆಚ್ಚಲು ಬಾವುದು ಕೇಳ್ತೀನಿ, ಇಲ್ಲ ಅಂತ ಹೇಳ್ತಿದ್ರಿ.
ಹಾಂ, ಅವು ಆಕಳಿಗೆ ಜಾಸ್ತಿ ಐತೆ ಸರ್.
ಆಕಳಿಗೆ ಜಾಸ್ತಿ ಹಾಲು ಕರಿಯಲಿಲ್ಲ ಬಿಟ್ಟಿತ್ತು ಅಂದರೆ.
ಹೌದು ಹೌದು ಹೌದು, ಎಮ್ಮಿಗೇನು ಅಷ್ಟೇ.
ಅದು ಬಿಟ್ಟರೆ ಇದು ಕಾಲು ಬಾಯಿ ಜ್ವರ ಅಂತ ಕರೀತಾರೆ, ಅವು ಬರಲ್ಲ ಅಲ್ಲ?
ಇಲ್ಲ ಇಲ್ಲ, ಅವು ಏನು ಬರಲ್ಲ ಸರ್. ಬರ್ತಾರ, ಇಂಜೆಕ್ಷನ್ ಮಾಡ್ತಾರ, ನಾವು ಇದ್ದಾಗ ಮಾಡ್ತಾರ, ಇಲ್ದಾಗ ಹಂಗೆ ಹೋಗಿರ್ತಾರ ಅವರು.
ಹಾಂ, ಅದೇ ಅದೇ.
ಅವಕ್ಕೂ ನಾವು ಭಾಳ ತಲೆ ಕೆಡಿಸ್ಕೊಳಲ್ಲ. ಹೌದು.
ವ್ಯಾಕ್ಸಿನ್ ಎಲ್ಲ ಹಾಕಿ ಹೋಗ್ತಾರೆ ಡಾಕ್ಟರ್ಗಳು ಇಲ್ಲಿಗೆ ಬಂದು ಡೈರೆಕ್ಟ್, ನೀವೇ ಹೋಗಿ ಹಾಕ್ಸ್ಕೊಂಡ್ ಬರ್ತೀರಾ? ಇದು ಔಷಧಿ ಇಂಜೆಕ್ಷನ್ ಕಾಯಿಲೆ ಬಾಯಿ ಜ್ವರ ಬರದ ಹಾಗೆ ಒಂದು ಇಂಜೆಕ್ಷನ್ ಇಲ್ಲಿಗೆ ಬರ್ತಾರಾ?
ಈ ಬಂದ ಬರ್ತಾರೆ, ಬಂದೋಕಾರ. ಹೌದು ಹೌದು ಹೌದು, ಬಂದೋಕಾರ.
ಹಾಂ. ಕೆಲವರು ಕಿವಿಗಳಿಗೆ ಇದನ್ನ ಹೊಡಿತಾರಲ್ಲ, ಮುರ್ರ ಅಲ್ಲ ಇದು?
ಮುರ ಮುರ. ಹೌದು ರೀ.
ಇದು ಮುರ್ರ.
ಹಾಂ, ಅದಾವ ಸರ್, ಒಂದೊಂದು ಉದುರಿದಾವು, ಒಂದೊಂದು ಅದಾವು.
ಹಾಂ ಹಾಂ ಹಾಂ.
ಭಾಳ ಸಾದ್ರೆ ಉದುರಿ ಬಿಡ್ತಾವ ಅವು.
ಹೌದಾ?
ಹಾಂ, ಹಾಕಿರ್ತಾರೆ, ಮುರ ಹಾಕಿರ್ತಾರೆ.
ಮುರ್ರ ಹಾಕಿರ್ತಾರೆ, ಮುರ್ರ ಮುರ್ರ.
ಹೌದು.
ಆಮೇಲೆ ಈ ಜಾತಿ ಎಮ್ಮೆಗಳು ಅಂತ ಕರೀತಾರಲ್ಲ, ನಿಮ್ಮಲ್ಲಿರುವಂಥದ್ದು ಯಾವ ಜಾತಿ ಎಮ್ಮೆಗಳು ಇವು?
ಹಾಂ ಸರ್. ಅವು ಇವು ಜವಾರಿ ಸರ್ ನಮ್ಮವೆಲ್ಲ.
ಜವಾರಿ ನಾಟಿ ಎಮ್ಮೆಗಳು,
ಜವಾರಿ ಅಲ್ಲ, ಜಾತಿ ಎಮ್ಮೆ ಅಲ್ಲವು, ಜವಾರಿ ಎಮ್ಮೆ ಅಂತ ಅವು.
ಜವಾರಿ ಎಮ್ಮೆಗಳು.
ಹಾಂ
ಈ ಯುವಕರಿಗೆ ನೀವು ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಿ? ತುಂಬಾ ಜನ ನನ್ ಕೆಲಸ ಇಲ್ಲ ಅದು ಇಲ್ಲ ಅಂತಾರಲ್ಲ, ಮನೇಲೆ ಕೂತಿರೋ ಯುವಕರಿಗೆ ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಿ?
ಹಾಂ, ಹೌದೌದು. ಅವರು ಬೇಕಾದ್ರೆ ಕೆಲಸ ಹುಡ್ಕ್ಯಂಡು ಹೋಗ್ಬೋದು ಸರ್, ಇಲ್ಲಾಂದ್ರೆ ಇವನ್ನ ಕಟ್ಕೊಂಡು ಜೀವನ ಮಾಡ್ಬೇಕು ಸರ್, ಹೆಂಗಾರ ಮಾಡಿ.
ಹಾ, ಮಾಡ್ಬೋದು, ಕಷ್ಟಪಟ್ರೇನೆ ಸಿಗುತ್ತೆ.
ಮತ್ತೆ ಎರಡು ನಮ್ಮಂಗೆ ಕಷ್ಟಪಡ್ಬೇಕು. ಹಾಂ, ಫಲ ಸಿಕ್ಕೇ ಸಿಗುತ್ತೆ.
ಈಗ ನಾವು ಹೊರಗಡೆ ಹೋಗಿ ಸುಮ್ಮನೆ ಅಲ್ಲಿ ಇಲ್ಲಿ ಅಲ್ದಾಡೋದ್ಕಿಂತ ಯುವಕರಿಗೆ ಸಲಹೆಗಳು ಅಷ್ಟೇ.
ಹೌದು. ಹಾಂ
ಸೊ ನಿಮ್ ಜಾಗ ಇತ್ತು ಅಂತ ಹೇಳಿದ್ರೆ ಈ ತರ ಯಜಮಾನರ ಸಲಹೆ ತಗೊಂಡು ಎಮ್ಮೆ ದನ ಕಟ್ಕೊಂಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ.
ಹಾಂ, ಹೌದು. ಹ್ಞೂ ರೀ ಹ್ಞೂ ರೀ.
ಯಜಮಾನ್ರೆ, ಈಗ ಹೊಸ ಎಮ್ಮೆ ತಗೋಬೇಕು ಅಥವಾ ದನ ತಗೋಬೇಕು ಅಂತಾರಲ್ಲ, ಅಂತವ್ರಿಗೆ ಸಲಹೆ ಹೆಂಗೆ ನೋಡಿ ಒಳ್ಳೆ ಎಮ್ಮೆ ಹೆಂಗ್ ತಗೋಬೇಕು?
ಹೌದು ಸರ್. ಅದು ಸುಳಿ ಸುಳಿ ಒಂಥರ ಇರ್ತದೆ ಸರ್ ಅದು. ಆ ಸುಳಿ ನೋಡ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಕಾಲು ಕೈ ಕೈ ಬಿಟ್ಟು ಮುಂದಕ್ಕೆ ನೋಡ್ಬೇಕು ಅದನ್ನ ತಗೊಳಕರ.
ಹ್ಮ್ ಹ್ಮ್ ಹ್ಮ್
ನೆಟ್ಟಿಗೆ ಹೋಗತ್ತ ಕಾಲು ಒಂಥರ ಗಂಟು ಹಿಡಿತಾವ ಸರ್ ಹಿಂದೆ.
ಹ್ಮ್ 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 ಹ್ಮ್.
ಅವು ಕಾಲು ಹಿಡ್ತಾ ಅದನ್ನ ನೋಡ್ಬೇಕು. ಆಮೇಲೆ ನಾಲ್ಕು ಮಲೆಯಾಗ ಹಾಲು ಬರ್ತತ್ತಲ್ಲ ಅಂತ ನೋಡ್ಬೇಕು.
ಹಾಂ ಹಾಂ, ತಗೋಬೇಕು.
ಇವನ್ನೆಲ್ಲ ನೋಡಿ ತಗೋಬೇಕು ಸರ್ ಎಮ್ಮಿನ. ಹಾಂ, ತೊಡಿ ಚೆನ್ನಾಗೈತಲ್ಲ ಅಂತ ನೋಡ್ಬೇಕು.
ಹಾಂ ಹಾಂ
ಆಮೇಲೆ ಮಾರೋರು ಒಂದು ದಿವಸ ಸಾಯಂಕಾಲ ಹಿಂಡೋದು ಬಿಟ್ಟಿರ್ತಾರೆ.
ಹಾಂ ಹಾಂ,
ಆ ಸಾಯಂಕಾಲದ ಹಾಲು ಬೆಳಗಿನ ಹಾಲು ಸೇರಿ ಭಾಳ ಇದಾಗಿರ್ತದೆ ಅದು.
ಹೌದು ಹೌದು, ಹಿಂಗೆ ಮೋಸ ಮಾಡಿಬಿಡ್ತಾರಲ್ಲ.
ಹಂಗೂ ಮಾಡ್ತಾರೆ ಸರ್. ಹಾಂ, ಮೋಸ ಮಾಡಿಬಿಡ್ತಾರೆ.
ಓಕೆ, ನಿಮ್ಗೆ ಅನುಭವ ಇದೆ ಬಿಡಿ, ಒಳ್ಳೆಯ ಹಸುಗಳು ಎಮ್ಮೆಗಳು ತಗೊಂಡು ನಿಟ್ಟಿನಲ್ಲಿ.
ಅವನ್ನೆಲ್ಲ ಚೆಕ್ ಮಾಡಿ ತಗೋಬೇಕು ಸರ್. ಹಾಂ.
ಧನ್ಯವಾದ ಯಜಮಾನ್ರೆ, ನೀವು ನಮ್ಮೊಂದಿಗೆ ಈ ಹೊತ್ತು ನೀವು ಮಾತಾಡಿ ಅನುಭವವನ್ನು ಹಂಚಿಕೊಂಡಿದ್ದೀರಿ. ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ thank you.